ಸಂಗೊಳ್ಳಿ ರಾಯಣ್ಣನ ಉತ್ಸವ ಜಿಲ್ಲಾಡಳಿತ ಬೆಳಗಾವಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯೋಗದಲ್ಲಿ ಇದೇ ತಿಂಗಳ ಜನವರಿ 12 ಮತ್ತು 13, 2025 ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಉತ್ಸವದ ಪೂರ್ವಭಾವಿ ಸಭೆ ಬೈಲಹೊಂಗಲ ಶಾಸಕರು ಮಹಂತೇಶ್ ಕೌಜಲಗಿ ಹಾಗೂ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರು ಶಾಸಕರು, ಬೆಳಗಾವಿಯ ಮೊಹಮ್ಮದ್ ರೋಷನ್, ಜಿಲ್ಲಾಧಿಕಾರಿಗಳು ಪ್ರಭಾವತಿ ಫಕೀರ್ಪುರ, ಬೈಲಹೊಂಗಲದ ಎಸಿ ಮೇಡಂ, ಡಿವೈಎಸ್ಪಿ, ಸಿಪಿಐ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆದ್ದಿದೆ ನೊಂದು. ಕಾಡು ಮೇಡನು ಮರೆದು ಕಟ್ಟುಪಾಡನು ಮುರಿದು ಫಿರಂಗಿ ಪುಂಡರ ರುಂಡವ ಕಡಿಯಲು ಶಸ್ತ್ರಧಾರಿ ಶಕ್ತಿಯಾಗಿ ನುಗ್ಗಿದೆ ನೋಡು. ಗಂಟು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು.
ಬಡ್ಜೆಟ್ ಅವಶ್ಯಕತೆ ಇಲ್ಲದ ಕೆಲಸಗಳು ಸಾಕಷ್ಟು ಇರುತ್ತೆ, ಅವೆಲ್ಲಾನು ನಾವು ಮಾಡಬೇಕು. ಆ ಡೆಸಿಷನ್ ಇನ್ನೊಂದು 3 ದಿವಸದ ಒಳಗಡೆ ತಗೊಂಡ ತಕ್ಷಣ ನಮ್ಮ ಪ್ರಚಾರ ಸಮಿತಿ ಇರ್ಬೋದು, ನಮ್ಮ ಸ್ಟೇಟ್ ಸಮಿತಿ ಇರ್ಬೋದು, ನಮ್ಮ ಕನ್ನಡ ಕಲ್ಚರ್ ಕಲಾ ತಂಡಗಳ ಸಮಿತಿ ಇರ್ಬೋದು, ಮೆರವಣಿಗೆ ಸಮಿತಿ ಇರ್ಬೋದು, ಮತ್ತೆ ಸ್ಪೋರ್ಟ್ಸ್ ಸಮಿತಿ ಇರ್ಬೋದು, ಎಲ್ಲ ಸಮಿತಿಗಳಿಂದ, ಎಲ್ಲ ಸಮಿತಿಯ ಸಂಯುಕ್ತ ಈ ಒಂದು ಕೊಡುಗೆಯಿಂದ ಈ ಸತಿನೂ ನಾವು ಬಹಳ ಅದ್ಧೂರಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವವನ್ನು ನಾವು ಆಚರಣೆ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀನಿ. ನಾವಿಲ್ಲಿ ಸಾರಿ ನಮ್ಮ ಏನು ದಾಸೋಹ ಮಾಡ್ತೀವಿ, ಇಲ್ಲಿ ಊಟದ ವ್ಯವಸ್ಥೆ ಒಬ್ಬ ಯಜಮಾನರು ಹೇಳಿದ್ರು, ಅದನ್ನು ಮಾಡಬೇಕು. ವಾಲಿಬಾಲ್ ಹಾಗೂ ಬೇರೆ ಏನು ಸ್ಪೋರ್ಟ್ಸ್ ಇದಾವೆ, ಅದಕ್ಕೂ ಒಂದು ಕಾಂಪಿಟೇಷನ್ ಆಯೋಜನೆ ಮಾಡಬೇಕು. ಬಸ್ ಸ್ಟಾಪ್ಗಳ ಹತ್ತಿರ ಶಾಪ್ಗಳನ್ನು ಓಪನ್ ಇಡಬೇಕು. ಎಲ್ಲ ಕೇಳಿದೆ, ಆದ್ರೆ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಒಂದು ಮಾತಿಲ್ಲ, ಚೆನ್ನಮ್ಮನ ಬಗ್ಗೆ ಒಂದು ಮಾತಿಲ್ಲ. ನಾನು ಟೀಕೆ ಮಾಡ್ತಾ ಇಲ್ಲ. ನಂದು ಆಕ್ಚುಲಿ ಕರ್ನಾಟಕ ಅಲ್ಲ, ನಂದು ಮೂಲ ಹೈದರಾಬಾದ್. ಆದ್ರೂ ಈ ಭೂಮಿ ಬಗ್ಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಅಂದ್ರೆ, ಆ ಹೆಮ್ಮೆ ಈ ಸಲಹೆಗಳಲ್ಲಿ ನನಗೆ ಕಾಣ್ತಾ ಇರಲಿಲ್ಲ.
ನಾವು ಯಾವ ರೀತಿಯಾಗಿ ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಹೇಳಿ ನಾವು ಯಾರಿಗೂ ಸಹಿತ ನಾವು ನಿರ್ದಿಷ್ಟವಾದಂತಹ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳಲಿಕ್ಕೆ ಆಗುವುದಿಲ್ಲ.
ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರದಿಂದ ಎಷ್ಟು ಹಣ ಬಿಡುಗಡೆ ಆಗ್ತೈತಿ ಅಂತ ಹೇಳಿ, ಈ ಹಣವನ್ನ ನಾವು ತೆಗೆದುಕೊಂಡು ಬರ್ಬೇಕಾಗಿತ್ತಂತಂದ್ರೆ ಒಂದೆರಡು ದಿವಸ ಆಗುದಿಲ್ಲ. ನಾವು ಕಳೆದ 4 ತಿಂಗಳಿಂದ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ಹಣಕಾಸಿನ ನೆರವನ್ನ ಸರ್ಕಾರ ಮಟ್ಟದಲ್ಲಿ ವಿವಿಧ ಹಂತದಲ್ಲಿ, ಯಾಕಂದ್ರೆ ಅವ್ರದ್ದೇ ಆದಂತಹ ಒಂದು ಪ್ರೊಸೀಜರ್ ಇರುತ್ತೆ. ಆ ಎಲ್ಲ ಪ್ರೊಸೀಜರ್ ದಾಟಿ ಬರ್ಬೇಕಾಗಿತ್ತು ಅಂತಂದ್ರೆ 4 ತಿಂಗಳಿಂದ ನಾವು ಈ ಒಂದು ಕೆಲಸಕ್ಕೆ ನಾವು ಬೆನ್ನ ಹತ್ತಿರ್ತೀವಿ. ಆ ಎಷ್ಟು ಹಣಗಳು ಮಾಡ್ತದೆ, ನಾವು ಕೇಳೋದಕ್ಕೆ ಹೆಚ್ಚಿಗೆ ಕೇಳಿರ್ತೀವಿ. ಆದ್ರೆ ಸರ್ಕಾರದಿಂದ ಎಷ್ಟು ಮಂಜೂರು ಆಗ್ತೈತಲ್ಲ, ಅದು ಬಹಳ ಮುಖ್ಯ. ಇವತ್ತು ಈ ಒಂದು ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ಸರ್ಕಾರ ವತಿಯಿಂದ ಆರ್ಥಿಕ ಇಲಾಖೆಯವರು 1 ಕೋಟಿ ರೂಪಾಯಿನ ಮಂಜೂರಾತಿ ಮಾಡಿದ್ದಾರೆ. ಅದು ಯಾವಾಗ? ನಿನ್ನೆನ ಸಂಜೆ ಆದೇಶ ಸರ್ಕಾರದಿಂದ ಹೊರಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಇನ್ನೂ ಆ ಕನ್ನಡ ಕಲ್ಚರ್ ಇಲ್ಲ, ಆರ್ಥಿಕ ಇಲಾಖೆಯಿಂದ ಮತ್ತೆ ಕನ್ನಡ ಕಲ್ಚರ್ ಹೋಗ್ಬೇಕು, ಕನ್ನಡ ಕಲ್ಚರ್ ಇಂದ ಮತ್ತೆ ಆರ್ಥಿಕ ಇಲಾಖೆ ಹೋಗ್ಬೇಕು, ಆರ್ಥಿಕ ಇಲಾಖೆಯಿಂದ ಮತ್ತೆ ಕನ್ನಡ ಕಲ್ಚರ್ ಬಂದು ಜಿಲ್ಲಾಧಿಕಾರಿಗೆ ಹಣ ಬಂದು ಮುಟ್ತೈತೆ.
ಬಿಕೆ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.